ಎಲ್ಲರಿಗೂ ನಮಸ್ಕಾರ. ನನ್ನ ಹೊಸ YouTube channel village catering KA52 ಸ್ವಾಗತ. ಈಗಷ್ಟೇ ನೋಡಿದ್ರೆ ಪೂಜೆ ಆಯಿತು. ನನ್ನ ಮೊದಲ ಚಾನಲ್ ಆಗಿರೋದ್ರಿಂದ ಮೊದಲ ವಿಡಿಯೋ ಬಾದುಷಾ ಮಾಡೋಣ ಅಂತ ಇದ್ದೀನಿ. ಒಂದು ಸ್ವೀಟ್ ರೆಸಿಪಿ ನೋಡಿ, ನೀವು ಮನೇಲಿ ಆನಂದಿಸಿ. ನೋಡಿ, ಮೊದಲಿಗೆ ಬಾದುಷಾ ಬೇಕಾಗಿರೋದು ಡಾಲ್ಡಾ, ಒಂಚೂರು ಎಣ್ಣೆ. ಇದನ್ನ ಬೆಚ್ಚ ಕಾಯಿಸಿ ಮಡಿಕೊಳ್ಳೋಣ. ಗೈಸ್, ಅಂದಂಗೆ ಎಣ್ಣೆನ ಮತ್ತೆ ಡಾಲ್ಡಾ ಕರಗಿದೆ, ಸಾಕು. ಇದನ್ನ ಆರ್ಸ್ಕೊಂಬಿಡೋಣ ಒಲೆನ.
ಕರೆಕ್ಟಾಗಿ ಮಾತಾಡು.
ನೋಡಿ ಗೈಸ್, ಮೇನು ಇದು ಏಲಕ್ಕಿ ಬಂದು ಪಾಕಕ್ಕೆ ಒಂದು 6. ನೆಕ್ಸ್ಟು ಬಂದು ಮೈದಾ ಕೆಜಿಗೆ 80 ಮಾಡ್ತೀವಿ. ನೀವು ಬೇಕಾದ್ರೆ ಸಣ್ಣ ಇನ್ನೂ ಒಂಚೂರು ಸಣ್ಣ ಮಾಡ್ಕೊಂಡ್ರೆ 100 ಮಾಡ್ಬೋದು. ಅದಾದಮೇಲೆ ಒಂಚೂರು ಒಂದು 3/4 ಕಪ್ ರವೆ ನೋಡಿ, ಸಣ್ಣ ರವೆ. ಇದು ಪಾಕಕ್ಕೆ ಹಿಂಡಕ್ಕೆ ಒಂದು ಅರ್ಧ ಹೋಳ್ ನಿಂಬೆಹಣ್ಣು, ಒಂಚೂರು ಗುಡು ಗುಡು ಥರ ಬರದೇ ಇರಲಿ ಅಂತ ಒಂಚೂರು ಸೋಡಾ ಅಷ್ಟೇ, ಮತ್ತು ನೀರು. ಸರಿ, ಮೊದಲಿಗೆ 2 ಕಪ್ ಮೈದಾ ಹಾಕೊಂಬಿಡೋಣ. ಒಂದು 3/4 ಕಪ್ ತಗೊಂಡಿದ್ವಲ್ಲ ರವೆನ, ಅದಕ್ಕೆ ಆ್ಯಡ್ ಮಾಡ್ಕೊಂಬಿಡೋಣ. ಇದನ್ನ ಒಂಚೂರು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ರವೆ ಮೈದಾ ಎಲ್ಲ ಮಿಕ್ಸ್ ಆಗಬೇಕಲ್ಲ. ಆಯ್ತಾ ನೋಡಿ ಗೈಸ್, ಈಗ ಇದೊಂದು ನನ್ನ ಪ್ರಕಾರ ಒಂದು 30ರಿಂದ 40 ಬಾದುಷ ಆಗ್ಬೋದು. ಅದಕ್ಕೆ ಒಂದು ಅರ್ಧ ಚಮಚ ಸೋಡಾ ನೋಡಿ, ಇಷ್ಟೇ, ಜಾಸ್ತಿ ಹಾಕ್ಬಾರ್ದು. ಹಾಕೊಂಡು ನೆಕ್ಸ್ಟು ಇದನ್ನ ನಾವು ಆರಿಸಿ ಕಾಯಿಸಿರ್ತೀವಲ್ಲ, ಇದನ್ನ ಹಾಕೋಣ, ಓಕೆನಾ? ನೆಕ್ಸ್ಟು ಸ್ವಲ್ಪ ನೀರು ಹಾಕೋಣ, ಒಂದು ಅರ್ಧ, ಇದ್ರಾಗ ಒಂದು ಅರ್ಧ ಗ್ಲಾಸ್ ನೀರು, ಒಂದು 100-150 ml ನೀರು. ಸೋಡಾ ಹಾಕಿರ್ತೀವಲ್ಲ ಮೊದಲು ಚೆನ್ನಾಗಿ ಹಂಗೆ ಅಲ್ಲಾಡಿಸ್ಬೇಕು. ಮಿಕ್ಸ್ ಮಾಡ್ಕೊಳೋಣ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಂಗೆ ಚೆನ್ನಾಗಿ ಮಿದಿಬೇಕು. ನೋಡಿ ಗೈಸ್, ಈ ಒಂದು ಹಿಟ್ಟನ್ನೋದು ಈ ಇದಕ್ಕೆ ಬರಬೇಕು, ಈ ಹಂತಕ್ಕೆ ಬರಬೇಕು. ಈಗೇನು ಮಾಡೋಣ ಅಂದರೆ ಒಂದು ಉಂಡೆ ಥರ ಮಾಡಿಬಿಟ್ಟು ಒಂದು ಕಾಟನ್ ಬಟ್ಟೆ ತಗೊಂಡು ಯಾವ್ದು ಬಟ್ಟೆ ಮಾಡಿ ಮುಚ್ಚಿಬಿಡ್ಬೇಕು. ಒಂದು 20 ನಿಮಿಷ ಮುಚ್ಚಿಬಿಟ್ಟು ಬಿಟ್ಬಿಡೋಣ. ಈಗ ಪಾಕ ರೆಡಿ ಮಾಡ್ಕೊಳ ಬರ್ರಿ.
ನೋಡಿ ಗೈಸ್, ಹಸಿಟ್ಟು ಹಾಲಿನ ಎಣ್ಣೆ ಕಿಕ್ಕಾಯ್ತು. ಈಗ ಇದಕ್ಕೆ ಮೇನ್ ಪಾಕ ಮಾಡ್ಕೊಳ್ಳೋಣ. 2 ಕಪ್ಪು ಹಸಿಟ್ಟು ಹಾಕಿದವಲ್ವಾ, ಈಗ 2 ಕಪ್ಪು ಸಕ್ಕರೆ ಪಾಕಕ್ಕೆ. ಈಗ ಇದೇ ಕಪ್ ಅಳತೆಲಿ 1 ಕಪ್ ನೀರು ಹಾಕೋಣ. ನೀರು ಸೆಂಟ್ರಿಂದ ಹಾಕ್ಬೇಕು. 1 ಕಪ್ ನೀರು. ನೋಡಿ, ಸವಾಲೆ ತೋರ್ಸ್ನಲ್ಲ ಏಲಕ್ಕಿ, ಈ ಥರ ಕುಟ್ಕೊಂಡು ಪಾಕಕ್ಕೆ ಹಾಕ್ಬಿಡೋದು ಈಗಲೇ. ನೋಡಿ ಫ್ರೆಂಡ್, ಹಾಕಿರೋ ಸಕ್ಕರೆ ಕರ್ಗದಂತೆ ಹೆಂಗ್ ಗೊತ್ತಾಗಬೇಕು ಅಂದ್ರೆ ಈ ಥರ ನೊರೆ ಬರಬೇಕು. ಇದಕ್ಕೆ ನಾವು ಮೈಸೂರು ಪಾಕ್ ಮಾಡ್ದಂಗೆ, ಕಜ್ಜಾಯ ಮಾಡ್ದಂಗೆ ಈ ಎಳೆನ ಎತ್ ನೋಡಂಗಿಲ್ಲ. ಸಕ್ಕರೆ ಕರ್ಗಿದ್ರೆ ಸಾಕು. ನಿಮಗೆ ಶುಗರ್ ಹೆಂಗ್ ಬೇಕು ಹಂಗೆ, ಜಾಸ್ತಿ ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು, ಕಮ್ಮಿ ಬೇಕು ಅಂದ್ರೆ ಒಂಚೂರು ಕಮ್ಮಿನೇ ಹಾಕೋಬೋದು. ಈ ಥರ ನೊರೆ ಬರಬೇಕು. ನೊರೆ ಬಂದ್ರೆ ನಿಮಗೆ ಪಾಕ ರೆಡಿ ಅಂತ. ಈಗ ಇದನ್ನ ಆರಿಸ್ಬಿಡೋಣ. ಆರಿಸ್ಬಿಟ್ಟು ಸೈಡ್ಗೆ ಇಕ್ಕೋಣ. ನೋಡಿ ಫ್ರೆಂಡ್, ಹಿಂಗೆ ಇವಾಗ ಪಾಕ ಅಡಿಕಿಳಿಸ್ತೀವಲ್ಲ, ಅವಾಗೇನಿಲ್ಲ, ಒಂದು ಅರ್ಧ ನಿಂಬೆಹಣ್ಣು, ಹಿಂಗೆ.
ಏನಕ್ಕೆ ಅಂತ ಹೇಳು.
ಏನಕ್ಕೆ ಅಂತ ನೀವು ಕೇಳಿದ್ರೆ, ಈ ಸಕ್ಕರೆ ಅಂಶ ಇರ್ತಲ್ಲ, ಅದು ಸ್ವೀಟ್ ಮೇಲೆ ಬೆಳ್ಳಗ್ ಬೆಳ್ಳಗ್ ಬರಲ್ಲ, ಶೈನ್ ಹೊಡಿತದೆ ನಿಂಬೆಹಣ್ಣು ಹಾಕಿದ್ರೆ. ಅದಕ್ಕೆ ಏನಿಲ್ಲ, ಒಂದು ಅರ್ಧ ನಿಂಬೆಹಣ್ಣು ಅಷ್ಟೇ. ಹಿಂಗೆ ಹಿಂಡ್ಬಿಡೋದು, ಬಿಟ್ಬಿಡೋದು ಅಷ್ಟೇ. ನೋಡಿ ಫ್ರೆಂಡ್, ಇನ್ನೊಂದು 5 ನಿಮಿಷ ಅದು ಉಂಡೆ ಹಾಕೋಣ. ಈಗ ಎಣ್ಣೆ ಬಿಟ್ಕೊಳ್ಳೋಣ. ಎಣ್ಣೆ ಫ್ರೆಂಡ್ ನೋಡಿ, ಈಗ ನೋಡಿ ಫ್ರೆಂಡ್, ಒಂದು 20 ನಿಮಿಷ ಆಗೈತೆ. ಈಗ ಇದನ್ನ ತೆಗಿಯೋಣ. ನೋಡ್ರಿ, ಹಿಂಗೆ ಬರಬೇಕು ಹಸಿಟ್ಟು, ಹಿಂಗೆ ಅದಂದ್ರೆ ಮೇಲೆ ಬರಬೇಕು. ಇದನ್ನ ಸ್ವಲ್ಪ ಚೆನ್ನಾಗಿ ತೀಡ್ಕೊಳ್ಳೋಣ. ಏನಾದ್ರು ತಪ್ಪಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್, ನಾವು ನೋಡಿ ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್, ಈ ಥರ ಮಾಡ್ಕೊಬೇಕು. ಉಂಡೆ ನೋಡ್ರಿ, ಹಿಂಗೆ ಒಂದೇ ಸೈಜಾಗಿರಲಿ, ಹಿಂಗೆ ಕಟ್ ಮಾಡ್ಕೊಬೇಕು.
ಹ್ಮ್.
ಫ್ರೆಂಡ್, ಹಿಂಗೆ ಉಂಡೆ ಹಾಕೋಣಾದ್ಮೇಲೆ ನೋಡ್ರಿ, ಹಿಂಗೆ ಮೊದಲು ಈ ಕೈ ಹಿಂಗೆ ಇರಬೇಕು. ಈ ಕೈ ಮಾತ್ರ ಹಿಂಗೆ ನಿಮ್ಮ ಒತ್ತಿ ಚೆನ್ನಾಗಿ ಒತ್ತಿ ಇಲ್ಲಿಗೆ ತರಬೇಕು. ನೋಡ್ರಿ, ಹಿಂಗೆ ಬರ್ಬೇಕು ಲೇಯರು. ಬಂದದ್ ನೋಡ್ರಿ, ಹಿಂಗೆ ಸುರುಳಿ ಅಲ್ಲಿ ಬಂದಾಗ ಇದರಲ್ಲಿ ಇಷ್ಟೇ ಪ್ರೆಸ್ ಮಾಡಿ ಈ ಬೆಳ್ಳಲ್ಲಿ ಒಂದು ತೂತು ಮಾಡಿರಿ, ಇಷ್ಟೇ. ಹಿಂಗೆ ಎಲ್ಲ ಉಂಡೆನ ನೋಡ್ರಿ. ಈ ಬೆಳ್ಳು ಅಳ್ಳಾಬಾರ್ದು ನೋಡ್ರಿ. ಸುರುಳಿ ಇಷ್ಟು ಬಂದ್ರೆ ಸಾಕು ಸುರುಳಿ. ಇದನ್ನ ಇಲ್ಲಿ ಇಕ್ಕೊಂಡು ಅಷ್ಟೇ. ಹಿಂಗೆ ನೋಡಿ ಫ್ರೆಂಡ್, ಹಿಂಗೆ ಬರಬೇಕು. ಎಷ್ಟವೆ ಅಂದರೆ 1 2 3 4 5 6 7 8 9 10 11 12 20 21 22 ಅವೇ. ಅದರಲ್ಲಿ ನಾನು ಸ್ವಲ್ಪ ಚಿಕ್ಕನು ಮಾಡ್ಕೊಂಡಿದ್ದೀನಿ. ನನ್ನ ಪ್ರಕಾರ ಇವತ್ತು ನೀವೊಂದು ಸ್ವಲ್ಪ ದೊಡ್ಡ ಸೈಜ್ ಮಾಡ್ಕೊಂಡು ನೋಡ್ರಿ. ಈ ಸೈಜ್ ಮಾಡ್ಕೊಂಡ್ರೆ ಒಂದು 16 ಪೀಸ್ ಆಗ್ಬೋದು. ನಿಮ್ಗೆ ಹೆಂಗೆ ಬೇಕೋ, ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ನೀವು ಮಾಡ್ಕೋಬೋದು. ನೋಡಿ ಫ್ರೆಂಡ್, ಈಗ ಆಗೋದಲ್ಲ, ಈಗಿನ ಎಣ್ಣೆ ಬಿಡಬೇಕು. ಎಣ್ಣೆಗೆ ಎಣ್ಣೆ ಎಷ್ಟು ಕಾದಿರಬೇಕು, ಸಣ್ಣೂರಲ್ಲಿ ಎಣ್ಣೆ ಕಾದಿರ್ಬೇಕು ಯಾವತ್ತಿದ್ರು, ಇಲ್ಲಾಂದ್ರೆ ಒಳಗಡೆ ಬೇಯಲ್ಲ ಹಸಿಟ್ಟು. ನೋಡ್ರಿ, ಬೆಳ್ಳಿಗೆ ತೋರಿಸ್ತೀನಿ ನೋಡ್ರಿ. ನೋಡಿದ್ರಾ, ಇಷ್ಟು ಬೆಂದಿರ್ಬೇಕು ಎಣ್ಣೆ. ಇಷ್ಟು ಕಾದಿದ್ರೆ ಸಾಕು. ಈಗ ಇಷ್ಟೆಲ್ಲ ಬಿಡಬೇಕು ನೋಡಿ, ಎಲ್ಲನೂ ಬಿಡ್ಬೋದು. ಅದೇ ಬೇಡ, ಸ್ವಲ್ಪ ಬಿಟ್ಟಿದ್ದೀನಿ. ಅದೇನು ಹಂಗ್ಬೇಡ್ರಿ, ಅದೇನೇ ಮೇಲೆ ಇದು ಬರ್ತದೆ ಬೆಂದಿ. ಅವಾಗ ತಿರುವಾಕಿ ಸಣ್ಣೂರಿಲ್ಲೇ ಇರ್ಬೇಕು ಮಾತ್ರ. ನಾವು ಮೀಡಿಯಂ ಫ್ಲೇಮಲ್ಲೇ ಬೆಳೆಸ್ಬಿದ್ನ ಫುಲ್ಲು ಗೋಲ್ಡನ್ ಬಿಸ್ಕೆಟ್ ಬರೋ ಗಂಟ, ಆ ಥರ ಬರೋ ಗಂಟ, ಕಲರ್ ಬರೋ ಗಂಟ ಬೇಯಿಸ್ಕೊಬೇಕು. ಇಲ್ಲ ಕಣ, ಕಡಿ ಎದ್ಕೊಂಡು ಹೋಗ್ಕಂಡ, ಕಡಿ ಬಿಸಾಕ್ಬಿಟ್ಟು ಹೋಗ್ಕಂಡ. ನೋಡಿ ಫ್ರೆಂಡ್, ನಿಂಗೆ ಅವೇ ಉಬ್ಬೇಕು ಮ್ಯಾಗಡಿಕೆ. ಇದಿರಲ್ಲ, ಅವ್ನು ಕಡ್ಡಿ ಮುರ್ಕೊಂಡಿದ್ದೀನಿ ತೋಟದಲ್ಲಿ. ಅವೇ ಉಬ್ತಾವ ನೋಡ್ರಿ. ನೋಡಿ ಹಿಂಗೆ ಉಬ್ತಾವ ಮ್ಯಾಗಡಿಕೆ. ಅವನ್ನ ತಿರುವಾಕದಷ್ಟೇ. ಹಿಂಗೆ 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 ಬೇಯಿಸ್ಬೇಕು ಒಂದು 5 ನಿಮಿಷ. ಫುಲ್ಲು ಗೋಲ್ಡನ್ ಕಲರ್ ಬರೋ ಗಂಟ ಸಣ್ಣ ಉರಿಲೆ ಇದನ್ನ ಬೇಯಿಸ್ಕೊಬೇಕು ನೀವು. ಇಲ್ಲಾಂದ್ರೆ ಒಳಗಡೆ ಗೂಡು ಗೂಡು ಸೀಟು ಸೀಟ್ ಆಗೋಯ್ತದೆ. ನೋಡಿ ಫ್ರೆಂಡ್, ಈಗ ಅರ್ಧಲ್ಲಿ ಹೆಂಗ್ ಬೆಂದ ಗೊತ್ತಾಗಬೇಕು ಅಂದ್ರೆ ಒಂದು ಗೋಬಿ ಸ್ಟಿಕ್ ತಳ್ರಿ, ಇಲ್ಲ ಮನೆಗೆ ಹಂಚಿ ಕಡ್ಡಿ ಇರ್ತಾವಲ್ಲ ತಳ್ರಿ, ಚುಚ್ಚ್ರಿ ಅಷ್ಟೇ ಸುಮ್ಮನೆ ಹಿಂಗೆ ಎತ್ರಿ ನೋಡ್ಬೇಕಿಲ್ಲಿ ಹಸಿಟ್ಟು ಹಸಿಟ್ಟು ಇಲ್ಲ ಅಂದ್ರೆ ಆಗದೆ ಅಂತ. ಇನ್ನೊಂದು ನಿಮಿಷ ಬೇಯಿಸ್ಬಿಟ್ಟು ನೀವು ಪಾಕದೊಳಗೆ ಆರ್ಬೋದು. ಪಾಕ ಆರದೆ ಅದ್ರೊಳಗೆ ಹಾಕ್ಬೋದು. ನೋಡಿ ಫ್ರೆಂಡ್, ಬಾದುಷ ಅನ್ನೋದು ಫುಲ್ಲು ಆಗಿದೆ ನೋಡಿ, ಈ ಕಲರ್ ಬರಬೇಕು. ಈಗ ಇದನ್ನ ನಾವು ಡಬ್ ಮಾಡ್ಕೊಳ್ಳೋಣ. ನೋಡಿ, ಈಗ ಬಿಡ್ತಿದೀವಿ ಪಾಕಕ್ಕೆ. ಚೂರು ಆರಬೇಕು, ಒಂದು 2 ನಿಮಿಷ ಎಣ್ಣೆ ತೆಗ್ದಕ್ಕೆ ಆರಬೇಕು, ಬಿಟ್ಬಿಡೋಣ. ಇದು ಸುಮ್ಮನೆ ಟೆಸ್ಟಿಂಗ್ ಅಂತ ನೋಡ್ರಿ, ಹಿಂಗೆ ಬೇಯಬೇಕು ಒಳಗಡೆ. ನೋಡ್ರಿ ಹೆಂಗ್ ಬಂದಿದೆ. ಈಗ ಒಂದ್ ರೌಂಡು ಹಿಂಗೆ ಅಂದ್ಬಿಡೋಣ. ಅದು ಸ್ವಲ್ಪ ಎಲ್ಲ ಅದನ್ನ ಮುಳುಗ್ಸೋಣ, ಸ್ವಲ್ಪ ಬಾದುಷಿನ ಕುಡ್ಕೊಂಡು ಮಾಡೋಣ, ಏನಂತೀರ? ನೋಡಿ ಫ್ರೆಂಡ್, ಬಾದುಷ ಅನ್ನೋದು ರೆಡಿ ಆಗಿದೆ.
ಸ್ವಲ್ಪ ಇದರಲ್ಲಿ ಸೋರ್ಲಿ, ಪಾಕ ಎಲ್ಲ ಅಡಿಗೆ ಸೋರ್ಸೋಣ. ಈಗ ಇದನ್ನೊಂದು ಬೌಲ್ಗೆ ಹಾಕೋಣ. ಇಷ್ಟೇ ಫ್ರೆಂಡ್, ಬಾದುಷಾ ರೆಡಿ. ತೋರಿಸ್ತೀನಿ ತಡ್ರಿ ಮುಡ್ದು ಒಳಗಡೆ ಹೆಂಗಿದೆ ಅಂತ. ನೋಡಿ ಫ್ರೆಂಡ್, ನಮ್ಮ ಬಾದುಷಾ ಅನ್ನೋದು ಈ ಮಟ್ಟಿಗೆ ಬಂದು ನಿಂತಿದೆ. ನೀವು ಮನೇಲಿ ಟ್ರೈ ಮಾಡ್ರಿ. ಓ, ನಿಮಗೆ ತೋರಿಸಿಲ್ಲ ಅಲ್ವಾ? ನೋಡಿ ಫ್ರೆಂಡ್, ನೋಡ್ರಿ ಒಳಗಡೆ ಹೆಂಗ್ ಬಂದಿದೆ ನೋಡಿದ್ರ? ಎಲ್ಲೂ ಒಂಚೂರು ಸಿಟಿಲ್ಲ, ಎಲ್ಲೂ ಒಂಚೂರು ಗಂಟಿಲ್ಲ. ಒಂಚೂರು ಏನು ಗಂಟಿಲ್ಲ, ಏನಿಲ್ಲ. ಕರುಮ್ ಕರುಮ್ ಅನ್ಬೇಕು ಸ್ವಲ್ಪ ನಾವು ತಿಂತಾ. ಸೂಪರ್ ಫ್ರೆಂಡ್, ನೀವು ಮನೆಗೆ ಮಾಡ್ಕೊಳ್ರಿ, ತಿನ್ಕೊಳ್ರಿ. ಇಷ್ಟ ಆದ್ರೆ ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.